ವಸತಿ ಸಚಿವ ಜಮೀರ್ ವಿರುದ್ಧ ನ್ಯಾಯಾಂಗ ನಿಂದನೆ ದೂರು ಸರ್ಕಾರಕ್ಕೆ ಮತ್ತೊಂದು ಇಕ್ಕಟ್ಟು ಈಗ ತಂದಿಟ್ಟಿದೆ ಟಿ ಜೆ ಅಬ್ರಾಹಂ. ಇನ್ನು ಜಮೀರ್ ವಿರುದ್ಧ ದೂರು ದಾಖಲಿಸಲು ಅನುಮತಿ ಕೂಡ ಕೇಳಿದ್ದಾರೆ ಅಬ್ರಾಹಂ ಅವರು. ಇದಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಂಗ ನಿಂದನೆ ದೂರು ಕೂಡ ದಾಖಲಾಗಿದೆ. ಈ ಬಗ್ಗೆ ಒಂದು ಅಪ್ಡೇಟ್ಸ್, ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಇದು ವಸತಿ ಸಚಿವ ಜಮೀರ್ ವಿರುದ್ಧ ನ್ಯಾಯಾಂಗ ನಿಂದನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೂರು ದಾಖಲಾಗಿದೆ. ಸರ್ಕಾರಕ್ಕೆ ಈಗ ಮತ್ತೊಂದು ಇಕ್ಕಟ್ಟು ತಂದಿಟ್ಟಿದ್ದಾರೆ ಟಿ ಜೆ ಅಬ್ರಹಾಂ. ಜಮೀರ್ ವಿರುದ್ಧ ದೂರನ್ನ ದಾಖಲಿಸಲು ಅನುಮತಿಯನ್ನ ಕೇಳಿದ್ದಾರೆ ಅಬ್ರಹಾಂ ಅವರು. ನ್ಯಾಯಾಂಗ ನಿಂದನೆ ದೂರನ್ನ ದಾಖಲು ಮಾಡಬೇಕು ಇವರ ವಿರುದ್ಧ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ ಅನುಮತಿಯನ್ನು ಕೂಡ ಕೇಳಿದ್ದಾರೆ ಟಿ ಜೆ ಅಬ್ರಹಾಂ ಅವರು. ಅಡ್ವೊಕೇಟ್ ಜನರಲ್ ಬಳಿ ಅನುಮತಿಗೆ ಪತ್ರವನ್ನು ಕೂಡ ಬರೆದಿದ್ದಾರೆ ಟಿ ಜೆ ಅಬ್ರಹಾಂ. ಹೈಕೋರ್ಟ್ ತೀರ್ಪನ್ನ ಜಮೀರ್ ಪೊಲಿಟಿಕಲ್ ಜಡ್ಜ್ಮೆಂಟ್ ಅಂತ ಹೇಳಿದ್ದಾರೆ. ಹೀಗಾಗಿ ಅವರ ವಿರುದ್ಧ ನ್ಯಾಯಾಂಗ ನಿಂದನೆ ಕೇಸನ್ನ ದಾಖಲು ಮಾಡಬೇಕು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿಗೆ ಪತ್ರವನ್ನ ಬರೆದಿದ್ದಾರೆ ಟಿ ಜೆ ಅಬ್ರಹಾಂ. ಇವರು ಒಂದು ನ್ಯಾಯಾಂಗ ವ್ಯವಸ್ಥೆಯನ್ನ ಪೊಲಿಟಿಕಲಿ ತಗೊಂಡು ಹೋಗ್ತಾರಂತ ಹೇಳಿದ್ರೆ ರಾಜಕೀಯ ನಾಯಕರು ಹಾಗೆ ಬಿಡಿ, ರಾಜಕೀಯ ನಾಯಕರು ಯಾವ ರೀತಿ ಅಂತ ಹೇಳಿದ್ರೆ ಸತ್ತು ಮನೆಗೂ ಪೊಲಿಟಿಕಲ್ ಮಾಡ್ತಾರೆ ಅವರು, ಸತ್ತು ಹೆಣ ಇಟ್ಕೊಂಡು ಪೊಲಿಟಿಕಲ್ ಮಾಡ್ತಾರೆ. ಆದ್ರೆ ನ್ಯಾಯಾಂಗ ನಿಂದನೆ ಆರೋಪ ಈಗ ಜಮೀರ್ ವಿರುದ್ಧ ಕೇಳಿ ಬರ್ತಾ ಇದೆ. ಒಂದು ಜವಾಬ್ದಾರಿಯುತ ಸಚಿವರಾಗಿದ್ದಾರೆ, ಸಂವಿಧಾನದ ಸಚಿವರಾಗಿದ್ದಾರೆ. ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂವಿಧಾನದ ವಿರುದ್ಧವಾಗಿ ಮಾತಾಡ್ತಾರೆ ಅಂತ ಹೇಳಿದ್ರೆ ನ್ಯಾಯಾಂಗ ನಿಂದನೆ ಹೈಕೋರ್ಟ್ ಜಡ್ಜ್ಮೆಂಟ್ ಬಗ್ಗೆ ಅದನ್ನ ಪೊಲಿಟಿಕಲ್ ಇಶ್ಯೂಸ್ ಅಂತ ಹೇಳ್ತಾರಲ್ಲ, ಪೊಲಿಟಿಕಲ್ ಜಡ್ಜ್ಮೆಂಟ್ ಅಂತ ಹೇಳ್ತಾರಲ್ಲ, Zameer Ahammed ಅವ್ರಿಗೆ ಏನಾಯ್ತು ಅಂತ ಈಗ ಇದೇ ವಿಚಾರಕ್ಕೆ ಈಗ ದೂರುದಾರರಾದಂತಹ T J Abraham. T J Abraham ಅಂದ್ರೆ ಸಾಕಷ್ಟು ದಿನಗಳಿಂದ ಸುದ್ದಿಯಲ್ಲಿದ್ದಾರೆ, ನಿಮಗೂ ಕೂಡ ಗೊತ್ತಿರ್ಬೋದು. ಮೂಡಾ ಹಗರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ದೂರನ್ನ ಕೊಟ್ಟವರು ಟಿ ಜೆ ಅಬ್ರಹಾಂ ಅವರು. ಈಗ ಜಮೀರ್ ವಿರುದ್ಧ ಕೂಡ ದೂರನ್ನ ಕೊಡಲು ಕೂಡ ಈಗ ಮುಂದಾಗಿದ್ದಾರೆ. ನ್ಯಾಯಾಂಗ ನಿಂದನೆ ದೂರು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನುಮತಿಯನ್ನ ಕೇಳ್ತಾ ಇದ್ದಾರೆ Zameer Ahammed.
ಸ್ಥಿತಿ ನರಸಮ್ಮಳ ಪಾಲಿಗೆ ಬಂದಿದೆ. ಹಾಗಾಗಿ ಇರೋದಕ್ಕೆ ಒಂದು ಸ್ವಂತ ಸೂರು ನಿರ್ಮಿಸಿಕೊಡಿ ಅಂತ ಕೈ ಮುಗಿದು ಕೇಳ್ತಾ ಇದ್ದಾರೆ ನರಸಮ್ಮ.
ಏನು ನನ್ನ ಮನೆ ಇಲ್ರಿ, ನನ್ ಭಾಳ ತರಸದ ನೋಡ್ರಿ ಸಾಬ್ರೆ. ನಾ ಹಿಂಗೆ ಮಂದಿ ಮನೆ ತಿರುಗಲತ್ತಿ ನೋಡ್ರಿ.
ಹ್ಮ್
ನನ್ನ ಮಗನೂ ಹುಚ್ಚು ಹುಚ್ಚ ಮಾಡ್ಲತ್ತನ್ರಿ. ಯಾವಾಗ ನಾನು ಮಾಡ್ಕೊಂಡು ಹಿಡಿದು ಇಷ್ಟ ನೋಡ್ರಿ, ಮನಿನೇ ಇಲ್ಲ ಒಟ್ಟದಲ್ಲಿ ಮನೆ ಇಲ್ರಿ ಸಾಬ್ರೆ.
ಹ್ಮ್ ಹ್ಮ್
ಹಿಂಗೆ ತಿರುಗಲ್ರಿ. ಯಾಗ ಅಲ್ಲಿ ಆ ಕಡೆ ಕೊಟ್ಟಿಲ್ಲ, ಇಲ್ಲಿ ಬಂದು ಉಳ್ದಿ ನೋಡ್ರಿ.
ಹ್ಮ್
ಹ್ಞೂ ಎಲ್ಲಿ ಮನೆ ಇಲ್ಲ ನನಗೆ, ಹಿಂಗೆ ತಿರುಗಲತ್ತಿ ನೋಡ್ರಿ ನಾನು ಸಾಬ್ರೆ.
ಹ್ಮ್ ಹ್ಮ್
ನನ್ನ ಮನೆ ಇಲ್ಲ.
ಎಷ್ಟು ವರ್ಷ ಆಯ್ತು, ನಾವು ವಯಸ್ಸಾಯ್ತು, ಸಾಯ್ಲಿಕ್ಕೆ ತಯಾರದ, ನನಗೆ ಮನೆ ಇಲ್ಲ ಒಟ್ಟದಲ್ಲಿ. ನನ್ನ ಗಂಡ ಭೀ ಹಿಂಗೆ ಮಂದಿ ಮನೆಗೆ ಸತ್ತು ಹೋಗ್ಯಾನ. ಆಯ್ತು, ಮಗ ಒಬ್ಬ ಬಿಲ್ಡಿಂಗ್ ಮ್ಯಾಗ ಬಿದ್ದು ಬಿಟ್ಟನ. ಇದು ಒಂದು ಮಗ ನೋಡ್ರಿ. ಒಂದು ಮಗನ ಮೇಲೆ ಇಲ್ಲಿ ಬಂದೀನಿ, ಇಲ್ಲಿ ಭೀ ಖಾಲಿ ಮಾಡಲ್ತಾರ. ನನಗೆ ಒಟ್ಟನ ಮನೆನೇ ಇಲ್ಲ ನೋಡ್ರಿ.
ಇನ್ನು ಈ ನರ್ಸಮ್ಮ ಮನೆಗಾಗಿ ಈ ಹಿಂದೆ ಪಂಚಾಯತಿಗೆ ಸಾಕಷ್ಟು ಬಾರಿ ಅರ್ಜಿ ಕೂಡ ಹಾಕಿದ್ದಾಳೆ. ಆದ್ರೆ ಆಕೆಗೆ ಮನೆ ಮಾತ್ರ ಸಿಕ್ಕಿಲ್ಲ. ಹಾಗಾಗಿ ಬಾಡಿಗೆ ಮನೆಯಲ್ಲೇ ವಾಸ ಮಾಡ್ಕೊಂಡಿದ್ದಾಳೆ. ಇನ್ನು ಇರೋ ಒಬ್ಬ ಮಗನು ದುಡಿದ ದುಡ್ಡು ಒಂದು ರೂಪಾಯಿ ಕೂಡ ಮನೆಗೆ ನೀಡೋದಿಲ್ವಂತೆ. ಉಚಿತವಾಗಿ ಬರೋ ರೇಷನ್ ಮತ್ತು ಗೃಹಲಕ್ಷ್ಮಿ ಹಣದಲ್ಲೇ ಹೊಟ್ಟೆ ಪಾಡನ್ನ ನಡ್ಸ್ಕೊಂಡು ಹೋಗ್ತಾ ಇದ್ದಾಳೆ.
ಮೊದಲೇ ಅವಳ ಗಂಡ ಇದ್ದ, ಆ ಗಂಡ ತೀರಿಕೊಂಡು ಭಾಳ ಸುಮಾರು ವರ್ಷ ಆಯಿತು. ಮಕ್ಕಳಿದ್ದರೆ ಮಕ್ಕಳು ಉಪಯೋಗ ಇಲ್ಲ. ಈ ವೃದ್ಧೆಗೆ ಇವತ್ತು ಬೇರೆಯವ್ರ ಮನೆಯಲ್ಲಿ ಕಿರಾಯ ಇದ್ದಾಳೆ. ಆ ಕಿರಾಯನ್ನು ಇವತ್ತು ಯಾರಾದರೂ ಬಿಡಿಸಿದರೆ ಅವಳು ಎಲ್ಲಿರಬೇಕು?
ಏನೂ ಇಲ್ರಿ, ಬರೇ ಹೊಲ ಇಲ್ಲ, ಮನೆ ಇಲ್ಲ, ಒಣ ಬಾಡಿಗೆ ಮನ್ಯಾಗ ಇರೋದು. ಹತ್ತು ಕೂಲಿ ಭೀ ತೀರಲ್ಲ ಆಕಿಗೆ. ಎಷ್ಟದ ನೋಡ್ರಿ. ಹಂಗೆ ಎದಕ್ಕೆ ಬಂತು ಏನು ಇದ್ದಿದ್ದು ರೇಷನ್ ಅಕ್ಕಿ ಬರ್ತಾವೆ, ಏನು ತಿಂತಾಳೋ ಏನು ಉಣ್ತಾಳೋ ಗೊತ್ತಿಲ್ಲ ನೋಡಿ. ಮಾ ಆಕಿಗೆ ಇದು ಕೆಲಸ ಏನೂ ತೀರಲ್ಲ.
ಅದೇನೇ ಇರ್ಲಿ, ಸರ್ಕಾರ ವಸತಿ ಯೋಜನೆ ಅಡಿ ಮನೆಗಳನ್ನ ಹಂಚಿಕೆ ಮಾಡ್ತಾ ಇದ್ದೇವೆ ಅಂತ ದೊಡ್ಡದಾಗಿ ಜಂಬ ಕೊಚ್ಕೊಳ್ತಾ ಇದೆ. ಆದ್ರೆ ಇಲ್ಲಿ ನೋಡಿದ್ರೆ ಅರ್ಹ ಫಲಾನುಭವಿಗಳಿಗೆ ಮನೆಯೇ ಇಲ್ಲದೆ ಪರದಾಟವನ್ನ ನಡೆಸ್ತಾ ಇದ್ದಾರೆ. ಸಂಬಂಧಪಟ್ಟಂತಹ ಅಧಿಕಾರಿಗಳು ಮಾತ್ರ ಕಣ್ಣಿದ್ದು ಕುರುಡರಂತೆ ವರ್ತಿಸ್ತಾ ಇದ್ದಾರೆ. Om Prakash H Munnur, Republic Kannada, Kalaburagi.
ಆ ಒಂದೂವರೆ ಒಂದೂವರೆ ಲಕ್ಷದ ಮನೆಗಳನ್ನು ಅಟ್ಲೀಸ್ಟ್ ಇವರಿಗೊಂದು ಕೊಡಿಸ್ರಿ. ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕೊಡೋದಕ್ಕೆ ಅವಕಾಶ ಇರುತ್ತೆ ಎಲ್ಲರಿಗೂ. Gurunath Rathod P D O, Ghamavathi tahsildar, Vilasraj Prasanna E O, Bhanwar Singh Meena C O, Fauzia Tarannum ಜಿಲ್ಲಾಧಿಕಾರಿಗಳು, ಅವಿನಾಶ್ ಜಾಧವ್ ಶಾಸಕರು, ಪ್ರಿಯಾಂಕ್ ಖರ್ಗೆ ಉಸ್ತುವಾರಿ ಸಚಿವರು ಎಲ್ಲ ಗಮನಕ್ಕೆ ತರ್ತಾ ಇದ್ದೀನಿ. ಇದಕ್ಕೆ ಏನಾದರೂ ಒಂದು ಫಾಲೋ ಅಪ್ ಮಾಡುವಂಥದ್ದಾಗಲಿ ನಮ್ಮ ರಿಪೋರ್ಟರ್ ಕೂಡ ಅದನ್ನು ಮಾಡ್ತಾ ಇದ್ದಾರೆ. Thank you very much. ಇದು ಇವತ್ತಿನ ಸೂಪರ್ ತ್ರೀ. ನಾಳೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ. ವಾಕ್ತರು ಮಾಡಿದಾರಾ? ಓಕೆ, ಐದು ದೃಶ್ಯ ತೋರಿಸ್ತೀನಿ ಯಾವೆಲ್ಲ ರೀತಿಯಲ್ಲಿ ಚೇಂಜ್ ಆಯಿತು ಅಂತೇಳಿ ನೀವು ಕೂಡ ಇಷ್ಟಪಡ್ಬೋದು ಇದನ್ನು. ನೋಡಿ, ಮೊದಲಿಗೆ ಸ್ಕ್ಯಾನಿಂಗ್ ಸೆಂಟ್ರಲ್ಲಿ ಪರದಾಟ, ಪಾಪ ಹಿಂಗೇ ನಿಂತ್ಕೋಬೇಕು. ಅವ್ರಿಗೆ ನಾಚಿಕೆ ಆಗ್ತಾ ಇದೆ ನಮ್ಮ ಕ್ಯಾಮ್ರಾ ನೋಡುವಾಗ, ಬಟ್ ವಿಧಿ ಇಲ್ಲ ಸರ್ ನಮಗೆ. ಅವರು ನೋಡಿ ಅಲ್ಲಿ ಸ್ವಲ್ಪ ಹಿರಿಯರಾದವರೆಲ್ಲ ಕೂ ನೋಡಿ ಇಲ್ಲೆಲ್ಲ ಕೂತಿದ್ದಾರೆ. ಏನದು ಜಾತ್ರೆಗೆ ಬಂದಿರೋದಾ? ನೋಡಿ ಬಾಗಿಲು ಮೂಲೆಯಲ್ಲಿ ಯಾಕೆ ಬಡವರು ಕೇಳೋರಿಲ್ಲ. ಒಬ್ಬ ಎಮ್ ಎಲ್ ಎ ಮಕ್ಕಳು ಹಂಗೆ ಕೂತಾರಾ? M A M L A ಹೆಂಡತಿ ಕೂರ್ತಾರಾ? ಹಾಂ, ಇಲ್ಲಲ್ಲ. ಮತ್ತು ಇವ್ರು ಯಾಕೆ ಕುರ್ಬಾರೋ, ಯಾಕೆ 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 ಕೂರ್ಬೇಕು ಇವ್ರಿಂಗೆ? ಎಮ್ ಎಲ್ ಎಗಳೇನು ಪುಡ ಹಂಗ ಅಂತ ಕೇಳಬೇಕಾ ನಾವು? ಓಕೆ, ನೆಕ್ಸ್ಟು ಅಷ್ಟೇ ಸರ್, ಸಿಕ್ಸ್ಟಿ ಸೆಕೆಂಡ್ಸ್. ನಾವು ಏನು ನೀವು ಇದಕ್ಕೆ ಭಾಳ ಸುಸಜ್ಜಿತವಾದಂತಹ ಆಮೇಲೆ ವಜ್ರದ ಮತ್ತು ಚಿನ್ನದ ಗರಿ ಇರುವಂಥ ಚೇರೆಲ್ಲ ಕೇಳಿಲ್ಲ. ಕಬ್ಬಣದಾದರೆ ಕಬ್ಬಣದ ಕೂತ್ಕೊಳ್ಳೋಕೆ ಜಾಗ ಬೇಕಷ್ಟೆ. ನೋಡಿ ಬಂತು, ನಮ್ಮ ರಿಪೋರ್ಟರ್ ಅದನ್ನು ಹೇಳ್ಕೊಂಡ್ ಬರ್ತಾ ಇದ್ದಾರೆ ಜೊತೆಗೆ. ನೋಡಿ ಬಂತು, ನೋಡಿ ಹೆಂಗೆ ಕೂತಿದ್ದಾರೆ, ಹೆಂಗೆ ಕೂತಿದ್ದಾರೆ. ಈ ಅನ್ನದಾನ ಕಾರ್ಯಕ್ರಮದಲ್ಲಿ ಕೂತಿರ್ತಾರಲ್ಲ ಆ ಥರ ಕೂತಿದ್ದಾರೆ ಪಾಪ. ಒಂದು ಚೇರ್ ಹಾಕಿದರೆ ಮುಗಿದೋಯ್ತಲ್ಲ. ಚೇರ್ ಹಾಕಿದರೆ ಮತ್ತೂ ಕೂಡ ಜಾಗ ಕಡಿಮೆ ಆಗುತ್ತೆ. ಇಲ್ಲಾಂದರೆ ಪಾಪ ಕಾ ನೋಡಿ ಎಂಥ ಖುಷಿ ನೋಡಿ ಇಟ್ಟ ತಕ್ಷಣ ತಾಯಂದ್ರಿಗೆಲ್ಲ.
ಮೂರನೇ ದೃಶ್ಯ ಆಯಿತು ನೋಡಿ. ಟೇಬಲ್ ಸಣ್ಣ ಸಣ್ಣ ಕೆಲಸ, ಆದರೆ ಅದರ ಅದರ ಪರಿಣಾಮ ಭಾಳ ದೊಡ್ಡದು. ಯಾಕೆಂದರೆ ಇದು ಇದು ಯಾವ ಥರ ಕೆಲಸ ಅಂತಂದರೆ, ಒಂದು ಕಡೆ ನೀರು ಪೋಲಾಗ್ತಾ ಇರುತ್ತೆ ಅಂತ ಇಟ್ಕೊಳ್ಳಿ, ನೀರು ಹೋಗ್ತಾ ಇರುತ್ತೆ, ನೀವು ಅದನ್ನು ಟ್ಯಾಪ್ ಹಿಂಗೆ ತಿರುಗಿಸಿದ್ರೆ ಸಾಕು ಬಂದಾಗತ್ತೆ. ಎಷ್ಟು ನೀರು ಉಳಿಯುತ್ತೆ, ಆ ಥರದ ಕೆಲಸ ಇದು. ಫಟಾಫಟ್ ಹೊಸ ಟೇಬಲ್ ಹಾಕ್ಸಿದ್ರು, ಬಂತು ನೋಡಿ ಟೇಬಲ್. ಆಮೇಲೆ ತಾಯಂದ್ರೆಲ್ಲ ಕೂತ್ಕೊಂಡ್ರು. ಆಮೇಲೆ ಎರಡು ಜೀವ ಇರುತ್ತೆ ಸರ್, ನಮಗೇನೇ ಒಬ್ಬೊಬ್ರಿಗೆ ಆಗಲ್ಲ ತುಂಬ ಹೊತ್ತು ನಿಂತ್ಕೊಳ್ಳೋಕ್ಕೆ. ಒಂದು ಪುಟ್ಟ ಮಗು ಇರುತ್ತೆ, ನಿಮಗೊಂದು ಚೇರ್ ಹಾಕಬೇಕು ಅಂತ ಕಾಮನ್ ಸೆನ್ಸ್ ಇಲ್ಲ ಅಂತಂದರೆ ನಾವು ಗೊತ್ತಲ್ಲ ಯಾವ ಥರ ತಗೊಂಡ್ವಿ ಕ್ಲಾಸ್ ಅಂತೇಳಿ. ಈಗ ಕ್ಲಿಯರ್ ಆಗಿದೆ. ಓಕೆ ನೋಡಿ, ಸೋಫಾ ಬಂತು, ಸ್ವಲ್ಪ ಸೊಫಾಸ್ಟಿಕೇಟೆಡ್ ಆಗಿರೋದು ಬಂತು, ಬರುತ್ತೆ ಬರುತ್ತೆ, ಮಾರಿ ಹಬ್ಬ ಆದರೆ ಬರುತ್ತೆ ನೋಡಿ. ಆರಾಮ್ಸೆ ಕೂತ್ಕೊಂಡ್ಬಿಟ್ರೆ ಎಲ್ಲ ಸೈಡ್ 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 ಸೈಡಲ್ಲಿ ಸೈಡ್ ಸೈಡಲ್ಲಿ. ಆಮೇಲೆ ಚಂದ ಕೂಡ ಸರ್, ಒಂದು ಚೇರ್ ಹಾಕಿ ಕೂತ್ಕೊಂಡ್ರೆ ಒಂದು ಆಸ್ಪತ್ರೆಗೂ ಚಂದ. ಏ ಒಳ್ಳೆ ಜಾತ್ರೆ ಥರ ಕೂತ್ಕೊಂಡ್ಬಿಟ್ರೆ ಅದಕ್ಕೊಂದು ಅರ್ಥ ಇರತ್ತ. ಓಕೆ, ನೆಕ್ಸ್ಟ್ ಅವ್ರು ಮಾತಾಡಿದ್ದನ್ನು ಸ್ವಲ್ಪ ಹಾಕ್ಸಿ ಬೈಟ್ಸ್, ಆಮೇಲೆ ವಾಕ್ತರು ಹೋಗಿ. ಆಹಾ, ಖುಷಿ, ಸಮಾಧಾನ ಅಷ್ಟೇ, ತೃಪ್ತಿ. ಹ್ಞೂ ನೋಡಿ, ಅದರ ಬಗ್ಗೆ ಮಾತಾಡಿದ್ದಾರೆ ನಮ್ಮ ರಿಪೋರ್ಟರ್ ಅಲ್ಲಿ, ನೋಡ್ಕೊಂಬರೋಣ.
ಇದು ರಿಪಬ್ಲಿಕ್ ಕನ್ನಡದ ಸೂಪರ್ ತ್ರೀಯ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ ಅಂತಲೇ ಹೇಳ್ಬೋದು. ಯಾಕಂತಂದರೆ ಗದಗ ನಗರದ ಜಿಮ್ಸ್ ಆಸ್ಪತ್ರೆಯಲ್ಲಿ ಗರ್ಭಿಣಿಯರು ಅಮಾನೀಯವಾಗಿ ನಡೆಸ್ಕೊಳ್ತಾ ಇದ್ರು. ಯಾಕಂತಂದರೆ ಅವರಿಗೆ ಕುಳಿತುಕೊಳ್ಳಲು ಕೂಡ ಆಸನದ ವ್ಯವಸ್ಥೆ ಇರಲಿಲ್ಲ. ಈ ಬಗ್ಗೆ ರಿಪಬ್ಲಿಕ್ ಕನ್ನಡದಲ್ಲಿ ಸುದ್ದಿ ಪ್ರಸಾರವಾಗುತ್ತಿದ್ದಂತೆ ಇಲ್ಲಿಯ ಜಿಮ್ಸ್ ಆಡಳಿತ ಮಂಡಳಿ ಎಚ್ಚೆತ್ತುಕೊಂಡು ಅವರಿಗೆ ಆಸನದ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿ ನಾವು ದೃಶ್ಯದಲ್ಲಿ ಸಹ ನೋಡ್ತಾ ಇರ್ಬೋದು, ನಾವು ಸುದ್ದಿ ಮಾಡೋಕ್ಕಿಂತ ಬಿಫೋರ್ದಲ್ಲಿ ಎಲ್ಲ ಮಹಿಳೆಯರು ಕೂಡ ತಳಗಡೆ ಕುಳಿತುಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಆದರೆ ಇವಾಗ ಆ ಗರ್ಭಿಣಿಯರು ಆರಾಮವಾಗಿ ಕುತ್ಕೊಂಡು ಸ್ಕ್ಯಾನಿಂಗ್ ಮಾಡಿಸ್ಕೋಬಹುದು. ಈ ಭಾಗದಲ್ಲೇ ನೋಡ್ತಾ ಇರ್ಬೋದು, ಇಲ್ಲಿ ಕೂಡ ಅವ್ರ ಜೊತೆಗೆ ಬಂದಂಥ ಆ ಮಹಿಳೆಯರು ಕೂಡ ಕುತ್ಕೊಳ್ಳುವಂಥ ವ್ಯವಸ್ಥೆ ಮಾಡಿದ್ದಾರೆ. ಸಾಕಷ್ಟು ಅವ್ಯವಸ್ಥೆ ಆಗರವಾಗಿತ್ತು ಇಲ್ಲಿ ಜಿಮ್ಸ್ ಆಸ್ಪತ್ರೆ ಅಂತಂದರೆ. ಇಲ್ಲಿ ಗದಗ್ ಸೇರಿದಂತೆ ಹಾವೇರಿ, ಕೊಪ್ಪಳ, ಬಾಗಲಕೋಟೆ ಸೇರಿದಂತೆ ಬಹುತೇಕ ಜಿಲ್ಲೆಗಳಿಂದನೂ ಕೂಡ ಗರ್ಭಿಣಿ ಮಹಿಳೆಯರು ಸ್ಕ್ಯಾನಿಂಗಿಗೆ ಬರ್ತಾರೆ. ಅದರಲ್ಲೂ ಕಡು ಬಡವರಿದ್ದಂಥ ಮಹಿಳೆಯರು ಕೂಡ ಇಲ್ಲಿ ಸ್ಕ್ಯಾನಿಂಗಿಗೆ ಬರ್ತಾರೆ. ಆದರೆ ಅಂಥವರಿಗೆ ಕೂಡಲು ವ್ಯವಸ್ಥೆ ಇರಲಿಲ್ಲ. ಬಹಳಷ್ಟು ಅಮಾನೀಯವಾಗಿ ಜಿಮ್ಸ್ ಆಡಳಿತ ಮಂಡಳಿ ನಡೆಸ್ಕೊಳ್ತಾ ಇದ್ರು. ಈ ಬಗ್ಗೆ republic kannada ವಿಸ್ತೃತವಾದ ವರದಿ ಮಾಡಿದ ನಂತರ ಎಲ್ಲ ಕೂಡ ಚೇರಿನ ವ್ಯವಸ್ಥೆ ಕೂಡ ಇಲ್ಲಿ ಮಾಡಿದ್ದಾರೆ. ಇದು ರಿಪಬ್ಲಿಕ್ ಕನ್ನಡದ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ ಅಂತಲೇ ಹೇಳ್ಬೋದು. ಸುದ್ದಿ ಪ್ರಸಾರವಾದ ತಕ್ಷಣವೇ ಏನು ಇಲ್ಲಿ ಜಿಮ್ಸ್ ನಿರ್ದೇಶಕರಾಗಿರ್ಬೋದು, ಅಧೀಕ್ಷಕರು ಇಬ್ಬರು ಎಚ್ಚೆತ್ತುಕೊಂಡು ಸುದ್ದಿ ಪ್ರಸಾರವಾದ ಕೂಡಲೇ ಎಲ್ಲ ಆಸನದ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡಿದ್ದಾರೆ. ಹೀಗಾಗಿ ರಿಪಬ್ಲಿಕ್ ಕನ್ನಡದ ಕ್ಕೆ ಇಲ್ಲಿಯ ಗರ್ಭಿಣಿಯರು ಕೂಡ ಸಾಕಷ್ಟು ಅಭಿನಂದನೆಗಳು ಸಲ್ಲಿಸಿದ್ದಾರೆ. ಇದೊಂದು ರಿಪಬ್ಲಿಕ್ ಕನ್ನಡದ ಸೂಪರ್ ತ್ರೀಯ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ ಅಂತಲೇ ಹೇಳ್ಬೋದು. ಕ್ಯಾಮ್ರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತಾರ್, republic kannada, ಗದಗ್.
ಆಯ್ತಲ್ಲ, ಫಟಾಫಟ್ ಇಂಪ್ಯಾಕ್ಟ್. ಹ್ಞೂ ನೋಡಿ, ಆ ತಾಯಂದ್ರೆ ಎಲ್ಲ ಖುಷಿ ಜೈಕಾರ ಹಾಕಿದ್ದಾರೆ ಅದನ್ನು.